ಹಲೋ, ವೇಕಪ್ ಕಾಲ್. ಹೇಳಪ್ಪ. ಸುಪ್ರಭಾತ, ಗುಡ್ ಮಾರ್ನಿಂಗ್. ಚೆನ್ನಾಗಿ ನಿದ್ದೆ ಬಂತಾ? ಹೊಸ ಜಾಗ ಅದಕ್ಕೆ ಕೇಳಿದೆ. ಎಲ್ಲಿ ಹೆಂಡ್ತಿ?
ನಿಮ್ಮ ಹೆಂಡ್ತಿ ನಿಮ್ಮ ರೂಮಲ್ಲಿ ಇರ್ಬೇಕು ಸರ್, ಇಲ್ಲ ಯಾಕೆ ಬರ್ತಾರೆ?
ಏ,
ಯಾವ ಹೆಂಡ್ತಿ ಸರ್?
ಯಾವ ಹೆಂಡ್ತಿನ? ನಿನ್ನೆ ಯಾರನ್ನು ಹೇಳ್ಕೊಂಬಂದು ಇವಳೇ ನನ್ನ ಹೆಂಡ್ತಿ ಅಂತ ಹೇಳಿದ್ಯಲ್ಲೋ?
ಆ ಶ್ರಾವಣಿ. ಬೆಳಿಗ್ಗೆ ಬೆಳಿಗ್ಗೆ ನೋಡಿ ಶ್ರಾವಣಿ,
ಹಾ,
ಯಾರು ಬಂದಿದ್ದಾರೆ ನೋಡ?
ಯಾರ್ ಬಂದಿರೋದು?
ಸೀತಾರಾಮ್ ಅಂಕಲ್. ನೋಡು, ಅಂಕಲ್ ಬಂದಿದ್ದಾರೆ.
ಏನ್ ಅಂಕಲ್ ಬೆಳಗ್ ಬೆಳಗ್ಗೆ?
I am sorry, ನಾನು ಏನು ಹೊಸ ಜಾಗ ಅಲ್ವಾ, ಚೆನ್ನಾಗಿ ನಿದ್ರೆ ಮಾಡಿದ್ರು ಇಲ್ಲೋ ಕೇಳೋಣ ಅಂತ ಬಂದೆ ಅಷ್ಟೇ.
ಎಲ್ಲಿ ನಿದ್ದೆ ಅಂಕಲ್? ಸುಬ್ಬು ನಿದ್ದೆ ಮಾಡಕ್ಕೆ ಬಿಟ್ಟಿಲ್ಲ, ಫುಲ್ ಜಾಗರಣೆ.
ಓ, ರಾತ್ರಿ ಎಲ್ಲ ಜೋರು ಅನ್ನು.
ಅಂಕಲ್.
ಅಯ್ಯೋ, ಜೋರು ಅಂತ ಕಿವಿಲ್ ಹೇಳ್ತಿರಲ್ಲ ಅಂಕಲ್, ರಾತ್ರಿ ಎಲ್ಲ ನಿದ್ದೆ ಮಾಡಕ್ಕೆ ಬಿಟ್ಟಿಲ್ಲ. ಗಂಟೆ ಗಂಟೆಗೂ ಬಾರಿಸ್ತಿದ್ದ, ಕಣ್ ಮುಚ್ಚೋಕ್ಕೂ ಬಿಟ್ಟಿಲ್ಲ. ನನಗಂತೂ ಸಾಕ್ ಸಾಕಾಗೋಯ್ತು.
ಶ್ರಾವಣಿ, ಅಂಕಲ್ ಏನ್ ಹೇಳ್ತಿದಾರೆ ಅರ್ಥ ಆಗ್ತಿಲ್ವ ನಿನ್ಗೆ? ನಾಚಿಕೆ ಆಗಲ್ವನೇ?
ಇದ್ರಲ್ಲಿ ನಾಚಿಕೆ ಏನಿದೆ ಸುಬ್ಬು? ಅಂಕಲ್ ನಿನ್ಕಿಂತ ದೊಡ್ಡೋರು, ಇಂಥದ್ ಎಷ್ಟ್ ಬಾರ್ಸಿರ್ತಾರೆ ಗೊತ್ತಾ ಅಲ್ವಾ ಅಂಕಲ್?
ಅಲ್ಲಲ್ಲ, I mean carry on carry on.
Subbu, uncle ಯಾಕೆ ಅರ್ಜೆಂಟಾಗಿ ಹೋದ್ರು?
ಹೋಗಿರ್ಬೇಕು.
ಪಿಟೀಲ್ ಬಾರ್ಸಕ್ ಯಾಕೆ ಹಿಂಗ ಆಡ್ತಾರ?
ಐ, ನಾನು ನಿಂಗೆ ಹೇಳಿರ್ಲಿಲ್ಲ ನಾನು ಯಾವ ನೀನು ಮುಟ್ಬಾರ್ದು ಅಂತ? ನನ್ನ ಬಟ್ಟೆ ಯಾಕೆ ಹಾಕೊಂಡಿದ್ಯಾ?
ನನ್ ಬಟ್ಟೆ ಕೊಳೆ ಗಬ್ಬು ಹೊಡಿತಾ ಇತ್ತು, ಅದಕ್ಕೆ ಮೇಲ್ ಹೋಗ್ತು ಒಣಗಾಕಿದ್ದೀನಿ.
ಸರಿ, ರೆಡಿಯಾಗು, ಹೊಸ ಬಟ್ಟೆ ಕೊಡಿಸ್ತೀನಿ.
ಹಾ,
ಆದ್ರೆ ನಿನಗೆ ಕೆಲಸ ಸಿಕ್ಕಿದ ಮೇಲೆ
ಈಗೇನ್ ಖರ್ಚಾಗಿರುತ್ತೋ ಅದ್ರಲ್ಲಿ ಅರ್ಧ ನಾನ್ ಕೊಡ್ಬೇಕು.
ಇನ್ನರ್ಧ ನಾನು ಕೊಡ್ತೀನಿ.
ಹ್ಮ್.
ಐ, ನೀನೇನ್ ನಮ್ಮ ಮಾವನ್ ಮಗಳೇನೆ? ಬಟ್ಟೆದು ಪೂರ್ತಿ ದುಡ್ಡು ಬೇಕು ನನಗೆ, ಅರ್ಥ ಆಯ್ತಾ? ನನ್ನ ಫೇವ್ರೆಟ್ ಟೀ ಶರ್ಟ್ ಹಾಕೊಂಡ್ಬಿಟ್ಟವಳು.
They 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 they.
ಇಲ್ಲೊಂದು ದಿಂಬು ರಗ್ಗು, ಅಲ್ಲೊಂದು ದಿಂಬು ರಗ್ಗು, ಇಬ್ರು ಬೇರೆ ಬೇರೆಯಾಗಿ ಮಲಗ್ತಿದ್ದಾರಲ್ಲ. ಹಾಗಾದ್ರೆ ಇವರು ಮದುವೆ ಆಗಿದ್?
ನಡಿ ನಡಿ, ಒಂದ್ ಜೊತೆ ತಗೋ ಅಂದ್ರೆ ಐದ್ ಜೊತೆ ತಗೋತೀಯಾನೆ.
ಅಯ್ಯೋ,
ನನ್ನ ಹತ್ರ ಈಗ ಚಡ್ಡಿ ತೊಗೊಳಕ್ ದುಡ್ಡಿಲ್ಲ. ನನ್ ಮೇಲೆ ಹನುಮಂತು ಬಿರಿಯಾನಿ ಕೊಡ್ಸು ಅಂತ ರೋಡಲ್ಲಿ ಬಿದ್ದು ಒದ್ದಾಡ್ತೀಯಾನೆ. ಅವನ್ ಯಾವನೋ ಕೆಪ್ರ ನನ್ ಮಗ, ಪಾಪ ಹೆಣ್ಮಗು ಕೊಡ್ಸ್ಬಿಡಿ ಅಂತ ಬೇರೆ ಹೇಳ್ತಾನೆ.
ಹ್ಮ್ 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 ಹ್ಮ್. ಬೈಕೊಂಡ್ರೆ ಬೈಕು, ನನ್ ಬಾಯಿ ನೋವಲ್ಲ, ನಿಂದೆ ತಾನೆ ನೋವೋದು. ನನ್ಗಂತೂ ಹೊಸ ಬಟ್ಟೆ ಸಿಕ್ತು. ನನ್ ಬಟ್ಟೆ ಎಷ್ಟು ಚೆನ್ನಾಗಿದೆ ಅಲ್ಲ? ಹ್ಮ್. ಹ್ಮ್. ಲ ಲ ಲ ಲ.
ಹ್ಮ್ ಹ್ಮ್ ಹೊಸ್ದಾಗಿ ಮದುವೆ ಆಗಿರೋರು ಮಂಚದ ಕೆಳಗೆ ಎಣಕ್ ನೋಡಕ್ ಹೋಗಿದ್ರಾ?
ಅದನ್ನ ನೋಡೋಕ್ ಹೋಗ್ಲಿಲ್ಲ ಕಣೆ, ಬೇರೆ ಏನೋ ನೋಡೋಕ್ ಹೋಗಿದ್.
ಬೇರೆ ಏನೋ ನೋಡಕ್ ಹೋಗಿದ್ದೆ ಅಂತ ನನ್ನ ಹತ್ರನೇ ಹೇಳ್ತೀರಾ? ನಾನೇನೇ ಕಮ್ಮಿ ಮಾಡಿದ್ದೆ ನಿಮ್ಗೆ?
ಕಮ್ಮಿ ಮಾಡಿಲ್ಲ ಕಣೆ, ಓವರೇ ಮಾಡಿದೀಯಾ.
ಓವರಾಗಿ ಮಾಡಿದ್ದೀನಾ? ಬನ್ನಿ ನಿಮ್ಗೆ ಮಾಡ್ತೀನಿ. ವಯಸ್ಸಾಗ್ತಾ ಆಗ್ತಾ ಚಪ್ಪಲ ಜಾಸ್ತಿ ಆಗ್ತಿದೆ ನಿಮ್ಗೆ.
Uncle bye uncle.
ನಗ್ತಿದ್ದೀರಾ? ನಿಮ್ಮಿಬ್ಬರು ಮದುವೆ ಆಗಿದೆ ಅನ್ನೋದ್ರ ಬಗ್ಗೆನೇ ನನಗೆ ಅನುಮಾನ ಇದೆ. ಹೇಗೆ ನಿಮ್ಮ ಲವ್ ಆಯ್ತು, ಹೇಗೆ ಮದುವೆ ಆಯ್ತು ನಿಮ್ದು ಅನ್ನೋದನ್ನ ನೀವು ಹೇಳಲೇಬೇಕು. ಬಂದೆ ಬಂದೆ.
ತಗದ ಮಕದ ಮೇಲೆ ಬೇಟ ಅಂದ್ರೆ ಹೆಂಗ್ ಲವ್ ಆಯ್ತು ಅಂತ ಕತೆ ಕಟ್ಬೇಕು ನಾವೀಗ. ಕತೆ ಯೋಚನೆ ಮಾಡು.
ಹ್ಮ್.
ಕೀಸಿತಾಳೆ.